ಹಲೋ.
ದೇವ್ರಿಗೆ ನಮಸ್ಕಾರ ಮಾಡಿ.
ಐನೂರೇ, ನನಗೆ ನಮ್ಮ ನೆರೆಗೆ ನಮ್ಮ ಅಪ್ಪಯ್ಯನೇ ದೇವರು. ಅವ್ರಿಗೆ ಆಲ್ರೆಡಿ ನಮಸ್ಕಾರ ಮಾಡಾಗೈತೆ, ನೀವು ಮುಂದುವರ್ಸಿ.
ಬಾರವ್ವ, ಯಾವತ್ತೆ ಹೆಂಗೆ ಕಾಣ್ತಾ ಇದೆಯಾ?
ಗಟ್ಟಿ ಬೇಲ, ಗಟ್ಟಿ ಬೇಲ.
ನಿಲ್ಸಿ ಸರ್, ಮದ್ವೆ ಹೆಣ್ಣು ಮೈನರ್ ಅಂತ ಕಾಲ್ ಬಂದಿದೆ. ಕಾನೂನು ಪ್ರಕಾರ ಈ ಮದ್ವೆ ನಡಿಬಾರ್ದು.
ಯಾರ ಮನೆ ಮದ್ವೆ ಅಂತ ಬಂದಿರ್?
ಪೊಲೀಸ್ ಮೇಲೆ ಕೈ ಮಾಡ್ತೀಯಾ? ಹೇಳ್ಕೊಂಬನ್ರಿ.
ಈ ಮದ್ವೆನ ನಿಲ್ಸೋದಿಕ್ಕೆ ಪೊಲೀಸ್ ಅವ್ರನ್ನ ಕರ್ಸಿ ನಮ್ಮ ಅಪ್ಪಂಗೆ ಅವಮಾನ ಮಾಡಿದವ್ರು ಇಲ್ಲೇ ಇದ್ದೀರಾ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅದ್ ಯಾವನೇ ಆಗಿದ್ರು ಸುಮ್ಮನೆ ಬಿಡಕ್ಕಿಲ್ಲ. ಏನಮ್ಮೆ, ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡ್ತಿ. ಅದ್ ಯಾವನೇ ಬಂದ್ರೂ ತಡಿಯಕ್ಕಾಗಕ್ಕಿಲ್ಲ.
ಮುದ್ದು ಸೊಸೆ ಶೀಘ್ರದಲ್ಲಿ.